ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಈರುಳ್ಳಿ ಚಟ್ನಿ ರೀ. ಈರುಳ್ಳಿ ಚಟ್ನಿ ನಾಲ್ಕು ನೀರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಕೊತ್ತಂಬರಿ ಕಾಳು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಸೋಂಕಾಳು, ಮೆಂತ್ಯ ಕಾಳು ರೀ. ಇವಾಗ ನೋಡ್ರಿ, ಬಾಣಲಿ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಂತಿದ್ದೀನಿ ರೀ, ಭಾಳ ಏನಿಲ್ಲ.
ಅಲ್ಲ ಅಲ್ಲ, ಅಲ್ಲಿರೋದು. ಅವ್ರ ಅವ್ರ ಹತ್ರ ಹೋಗ್ಬೇಕು ನೀನು.
ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ನಾಲ್ಕು ನೀರುಳ್ಳಿ ಹಾಕ್ತಿದ್ದೀನಿ ರೀ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕ್ರಿ. ಇದು ಫ್ರೈ ಆಗಿದೆ. ಇದು ತುಂಬ ರೋಸ್ಟ್ ಮಾಡಬೇಡ್ರಿ, ಹಸಿ ಸ್ಮೆಲ್ ಹೋಗ್ಬೇಕು. ಚೆನ್ನಾಗಿ ಹುರಿದ್ರೆ ಚೆನ್ನಾಗ್ರಿ. ಈರುಳ್ಳಿ ಚಟ್ನಿ ದೋಸೆಗೆ, ಚಪಾತಿ ರೊಟ್ಟಿಗೆ, ಇಡ್ಲಿ ಇಡ್ಲಿಗೆ, ಪಡ್ಡಿಗೆ ಚೆನ್ನಾಗಿರುತ್ತೆ ರೀ. ಇವಾಗ ಕೊತ್ತಂಬರಿ ಕಾಳು ತಣ್ಣಗಾಗ್ಬೇಕ್ರಿ. ನೀರುಳ್ಳಿ ಫ್ರೈ ಮಾಡಿರೋದು ಇದು ತಣ್ಣಗಾಗ್ಲಿ ರೀ. ಅಷ್ಟೊತ್ತಿಗೆ ಕೊತ್ತಂಬರಿ ಕಾಳು ಫ್ರೈ ಮಾಡ್ಕೊಂತೀನಿ ರೀ. ಜಾಸ್ತಿ ಇದು ಪೌಡ್ರ್ ಆಗಿದ್ರೆ ಬೇರೆ ಪಲ್ಯಗಳಿಗೂ ಹಾಕೊಳ್ರಿ. ರೊಟ್ಟಿಗೆ ಚೆನ್ನಾಗಿರುತ್ತೆ ರೀ, ಬಿಸಿ ಬಿಸಿ ರೊಟ್ಟಿಗೆ.
ಅದು ತರ್ಬೇಕಂತೆ ಒಂಚೂರು.
ಇದರಲ್ಲೇ ಎಲ್ಲ ಹಾಕಿ ಫ್ರೈ ಮಾಡ್ಕೊಂತೀನಿ ರೀ. ಅಜ್ವಾನ, ಸಾರಿ ಅಜ್ವಾನ ಇಲ್ಲ, ಸೋಂಕಾಳು, ಮೆಂತ್ಯಕಾಳು, ಜೀರಿಗೆ.
ಲಾಗಿನ್ ಮಾಡ್ಬೋದು. ಆಧಾರ್ ನಂಬರ್ ಮಾಡು.
ನೋಡ್ರಿ ಎಷ್ಟು ಘಮ ಘಮ ಅಂತೈತಿ. ಪೌಡ್ರ್ ಭಾಳ ಆದರೆ ಬೇರೆ ಪಲ್ಯಗೂ ಉಪಯೋಗಿಸ್ಕೊಬೋದ್ರಿ.
Zero four
ಇದನ್ನು ತಣ್ಣಗಾಗ್ಬೇಕ್ರಿ.
update ಆಗಿದೆ.
ಚೆನ್ನಾಗಿ ಫ್ರೈ ಆದರೆ ನೋಡ್ರಿ, ಫ್ರೈ ಆಗಿದೆ, ತಣ್ಣಗೂ ಆಗಿದೆ. ಫಸ್ಟ್ಗೆ ಪುಡಿ ಮಾಡ್ಕೊಂಬಿಡ್ತೀನಿ ರೀ. ನೋಡ್ರಿ, ಇದು ಪೌಡ್ರ್ ಮಾಡ್ಕೊಂಡಿನಿ. ಕೊತ್ತಂಬರಿ ಕಾಳು, ಸೋಂಪು ಕಾಳು, ಜೀರಿಗೆ, ಮೆಂತ್ಯಕಾಳು ಪುಡಿ ಮಾಡ್ಕೊಂಡಿನಿ. ಇದೇ ಜಾರಲ್ಲಿ ನೀರುಳ್ಳಿ ಮಿಕ್ಸಿ ಮಾಡ್ಕೊತೀನಿ. ಬೆಳ್ಳುಳ್ಳಿ, ನೀರುಳ್ಳಿ, ಹುಣಸೆಹಣ್ಣು. ಹುಣಸೆ ನಿಮ್ಗೆ ಹುಳಿ ಎಷ್ಟು ಬೇಕು ನೋಡಿ ಹಾಕೊಳ್ರಿ. ಮಿಕ್ಸಿ ಮಾಡ್ಕೊಂಡಿದ್ದೀನಿ ಅದೇ ಜಾರಲ್ಲಿ. ಇವಾಗ ಅದೇ ಬಾಣಲಿಯಲ್ಲೇ ಮಾಡ್ತಿದ್ದೀನಿ ರೀ. ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಕಾಯ್ಬೇಕು ರೀ. ಸಾಸಿವೆ ಹಾಕಿದ್ದೀನಿ ರೀ. ನೋಡಿರಿ, ಇದು ಚಟಪಟ ಅನ್ನೋದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಒಂದು ಸ್ವಲ್ಪ ಹಾಕ್ತೀನಿ ರೀ. ನಾನು ಜೀರಿಗೆ ಹಾಕಿಲ್ರಿ, ಅದರಲ್ಲಿ ಜೀರಿಗೆ ಹಾಕಿದ್ದೀನಲ್ಲ, ಇದಕ್ಕೆ ಹಾಕಿಲ್ಲ. ಒಂದು ಚಮಚ ಅಷ್ಟು ಹಾಕಿದ್ದೀನಿ ರೀ. ಕರಿಬೇವಿನ ಸೊಪ್ಪು ರೀ. ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಅದು ಹಾಕ್ತೀನಿ. ಈರುಳ್ಳಿನ ಭಾಳ ನೀರು ಹಾಕ್ಬಾರ್ದು, ಜಾರಿಗೆ ಗಟ್ಟಿ ಇರಬೇಕು. ಖಾರದ ಪುಡಿ, ಅರಿಶಿನ ಒಂದು ಚಿಟಿಕಿ. ನೋಡ್ರಿ, ಇದು ಚೆನ್ನಾಗಿ ಇದು ಕುದಿಸ್ಬೇಕು. ಫ್ರೈ ಹೆಂಗಾಗುತ್ತೆ ಹಂಗೆ ಚೆನ್ನಾಗಿ ಬರುತ್ತೆ, ಇಲ್ಲಿದ್ರೆ ಕೆಟ್ಟ ಇದಾಗ್ಬಿಡುತ್ತೆ ಬುಸ್ ಬಂದಂಗೆ. ಈ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಲ್ರಿ, ಇದು ಹಾಕ್ತೀನಿ ರೀ ಒಂದು ಅರ್ಧ. ಎಷ್ಟು ಬೇಕಷ್ಟು ಹಾಕಂತೀನಿ ರೀ, ಭಾಳ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ದೋಸೆಗೆ, ಇಡ್ಲಿ ಪಡ್ಡಿಗೆ, ಚಪಾತಿಗೆ, ರೊಟ್ಟಿಗೆ. ಈರುಳ್ಳಿ ಚಟ್ನಿ ರೆಡಿಯಾಗಿದೆ ನೋಡ್ರಿ. ಉಪ್ಪು ಹಾಕಿಲ್ಲ, ನಿಮ್ಗೆ ಉಪ್ಪು ನೋಡಿ ಹಾಕೊಳ್ರಿ.
ನೋಡ್ರಿ, ನೀರುಳ್ಳಿ ಚಟ್ ಚಟ್ನಿ ರೆಡಿಯಾಗಿದೆ. ಚೆನ್ನಾಗಿ ಬೇಯಬೇಕ್ರಿ ಇದು. ನೋಡ್ರಿ, ನೀರುಳ್ಳಿ ಚಟ್ನಿ ರೆಡಿಯಾಗಿದೆ. ಸರ್ವ್ ಮಾಡ್ತಿದ್ದೀನಿ ರೀ. ಈ ತಣ್ಣಗಾದ ಮೇಲೆ ಬಾಟ್ಲಿಗೆ ಇಲ್ಲಿ ಬಾಕ್ಸ್ಗೆ ಏರ್ ಏರ್ ಟೈಟ್ ಬಾಕ್ಸ್ ಇರ್ಬೇಕಾದ್ರೆ ಹಾಕಿ ಇಟ್ಕೊಳ್ರಿ, ಚೆನ್ನಾಗಿರುತ್ತೆ. ಪಲ್ಯ ಏನಿಲ್ಲಿದ್ರು ನಡೀತೈತ್ರಿ ಈ ಚಟ್ನಿ. ನೋಡ್ರಿ, ನೀರುಳ್ಳಿ ಚಟ್ನಿ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮನೇಲಿ ಟ್ರೈ ಮಾಡಿರಿ. ನಮ್ಮ ಕಮೆಂಟ್ ಬಾಕ್ಸ್ ನೀವು ತಿಳಿಸಿ.